20 ರನ್ಗಳ ಅವಶ್ಯ, 29 ರನ್ಗಳ ಅವಶ್ಯಕತೆ. ನೋಡಿ, ಇದು ಎದುರು ಬದುರು ಎದುರಾಳಿ ನೋಡಿ, ಒಂದ್ ಕಡೆ ವಿಶಾಲ್ ಜೇಡಿ ಆದ್ರೆ ಇನ್ನೊಂದ್ ಕಡೆ ಲೆಫ್ಟಿ ನವಾಸ್.
12 28. ಲೆಫ್ಟಿ ನವಾಜ್ ಸ್ಟ್ರೈಕ್.
ಒಂದೊಮ್ಮೆ ಒಂದೇ ತಂಡದಲ್ಲಿ ಆಡುವಂತಹ ಆಟಗಾರರು, ಆದ್ರೆ ಇಲ್ಲಿ ಎದುರು ಬದುರಾಗಿ ಕಾಣಿಸಿಕೊಳ್ಳುವಂತಹ ಆಟಗಾರರು. ಇಲ್ಲಿ ಕ್ರಿಕೆಟ್ ಅಂದ್ರೆ ಇದು, ಆ ಕ್ರಿಕೆಟಿನ ಆ ಒಂದು ಖುಷಿ, ಒಂದು ಕ್ಷಣಗಳು, ಇದು ಎಲ್ಲವೂ ಕೂಡ ಬಹುಶಃ ಅಣ್ಣ ಒಂದು ತಂಡದಲ್ಲಿ ಆದ್ರೆ ಇನ್ನೋರ್ವ ಎದುರಾಳಿ ತಮ್ಮ ಇನ್ನೊಂದು ತಂಡದಲ್ಲಿ.
11 27.
ಬಹುಶಃ ಆ ತಮ್ಮನನ್ನ ಸೋಲಿಸುವ ಆ ಒಂದು ತವಕದಲ್ಲಿ ಅಣ್ಣ ಆದ್ರೆ ಅಣ್ಣನನ್ನ ಸೋಲಿಸಲೇಬೇಕು ಅನ್ನುವಂತಹ ಒಂದು ಛಲದೊಂದಿಗೆ ತಮ್ಮ. ಹೀಗೆ ಕ್ರಿಕೆಟ್ ಪರಸ್ಪರ ಎದುರು ಬದುರಾಗುವಂತಹ ಅದ್ಭುತವಂತ ಕ್ಷಣಗಳು ನೋಡಿ. ಮತ್ತೆ ಡಾಟ್ ಅಂಡ್ ಡೆಲಿವರಿ, ಒಂದರನ್ನು ಸೇರ್ಪಡೆ ತಂಡದ ಖಾತೆಯಲ್ಲಿ ಒಟ್ಟು
10 26.
8. ಅಚ್ಚು ಸುಳ್ಯ ಪರಿಸರದಲ್ಲೇ ಪರಿಸರ ಕಂಡ ಸರ್ವಶ್ರೇಷ್ಠ ಸರ್ವಾಂಗೀಣ ಆಟಗಾರ. ಇಲ್ಲಿ ನೋಡಿ ಬರ್ತಾ ಇದೆ ಸಿಕ್ಸ್ ನಂಬರ್ 1
ಶಾರ್ಟ್. 9 20, 9 ball 20.
ಅಚ್ಚು ಅವರ ಬ್ಯಾಟ್ ಮುಖೇನ. ಬಹಳಷ್ಟು ಬಲಿಷ್ಠ ಪಂದ್ಯಾಟಗಳಲ್ಲಿ ಅದ್ಭುತವಂತ ಪ್ರದರ್ಶನ ನೀಡಿ ಬಹುಶಃ ಈ ಸುಳ್ಯ ಪರಿಸರದಲ್ಲಿ ಪರಿಸರ ಕಂಡ ಸರ್ವಶ್ರೇಷ್ಠ ಸರ್ವಾಂಗೀಣ ಆಟಗಾರ ಈ ಅಚ್ಚು. ನೋಡಿ, ಮತ್ತೆ ಬ್ಯಾಕ್ ಟು ಬ್ಯಾಕ್ ಹೊಡೆತಗಳು ಬರ್ತಾ ಇದೆ, ಆದ್ರೆ ಮತ್ತೆ ಸಿಂಗಲ್ ಒಂದರನ್ನು ಸೀಮಿತ ಪ್ರದೇಶಕ್ಕೆ ತಂಡದ ಖಾತೆಯಲ್ಲಿ ಒಟ್ಟು 15, ಇನ್ನು 19 ರನ್ಗಳ ಅವಶ್ಯಕತೆ ಇದೆ.
9 19.
ಇಲ್ಲಿ ನೋಡಿ ಮತ್ತೆ ಒಂದರನ್ನು ಸೇರ್ಪಡೆ.
8 18.
ಈರ್ವರು ಲೆಫ್ಟ್ ಹ್ಯಾಂಡರ್ ಆಟಗಾರರು, ಎಡಗೈ ದಾಂಡಿಗರು ಈರ್ವರು ಕ್ರೀಸ್ನಲ್ಲಿದ್ದಾರೆ. ಈ ಪಂದ್ಯ ಆಟವನ್ನು ಉಳಿಸಿಕೊಳ್ತಾರೋ ಎದುರಾಳಿ ತಂಡ?
8ರ ಮುಂದೆ 18ರ ಅವಶ್ಯಕತೆ. ಶಾರ್ಟ್.
ಬಾರಿ ಮತ್ತೆ
7 15.
ದುರದೃಷ್ಟ ಅಂತ ಹೇಳಬಹುದು. 6 ರನ್ ಆಗುವಂತಹ ಅಸಂಭವ, ಎಲ್ಲ ಸಂಭವಗಳಿತ್ತು. ಆದ್ರೆ ಅಲ್ಲಿ ಏನೆಯೂ ಅಲ್ಲ, ಅಚ್ಚು ಅವರ ಬ್ಯಾಟ್ ಮುಖೇನೆಯೂ ಬಂದಿದ್ದೆ. ಆದಲ್ಲಿ ಈ ಪಂದ್ಯಾಕೂಟದ ಚಿತ್ರಣ ಬದಲಾಗಲಿಕ್ಕಿದೆ. ಆದ್ರೆ ಅಷ್ಟೇನು ಸುಲಭಕರವಾಗಿ ಬಿಟ್ಟು ಕೊಡುವಂತಹ ತಂಡವು ಅಲ್ಲ ಎದುರಾಳಿ. ಬಲಿಷ್ಠ ಬಲಿಷ್ಠ ಬಲಾಢ್ಯ ತಂಡ, ಎರಡು ಬಲಿಷ್ಠ ತಂಡಗಳು. ಪ್ರಥಮ ಎಸೆತ ಈ ಬಾರಿ ಮತ್ತೆ single Area, ಮತ್ತೆ ಒಂದರಂಕದ ಸೇರ್ಪಡೆ ತಂಡದ ಖಾತೆಯಲ್ಲಿ 18.
5 ball 16.
ಇನ್ನಿರುವ 5 ಎಸೆತಗಳ ಮುಂದೆ 16 ರನ್ಗಳ ಅವಶ್ಯಕತೆ. 5 ಎಸೆತಗಳ ಮುಂದೆ 16 ರನ್ಗಳ ಅವಶ್ಯಕತೆ. ಲೆಫ್ಟಿ ನವಾಜ್ ಕೇಶವ್ ಟು ನವಾಜ್, ಮತ್ತೆ ಸಿಂಗಲ್ ಏರಿಯಾ.
4-15.
ದೊಡ್ಡ ಹೊಡೆತಗಳು ಬೇಕಾಗಿದೆ. 4 ಎಸೆತಗಳು ಬಾಕಿ ಇದೆ. 4 ಎಸೆತಗಳ ಮುಂದೆ ಬೇಕಾಗಿರುವುದು 15. ಮೂರನೇ ಬಾರಿ ಈ ಬಾರಿ ಪ್ರಯತ್ನ ಇತ್ತು, ಆದರೆ ವೈಡ್. ಇತರ ರೂಪದಲ್ಲಿ ಮತ್ತೊಂದು ಸೇರ್ಪಡೆಯಾಗ್ತಾ ಇದೆ.
4-14.
4 ಎಸೆತಗಳ ಮುಂದೆ 14 ರನ್ಗಳ ಅವಶ್ಯಕತೆ. 4 to go, 14 to get. ನೋಡಿ, ಎಲ್ಲಿ ಕ್ಯಾಚ್ ಔಟ್ ಆಗಿ ವಾಪಸ್ ಆಗ್ತಾ ಇದ್ದಾರೆ. ನವ ಹಳ್ಳಿ ಪ್ರದೇಶದ ಈ ಒಂದು ಮೈದಾನದಲ್ಲಿ ದಿಗ್ಗಜ ಆಟಗಾರರ ಸಮಾಗಮದೊಂದಿಗೆ ಅಂತಿಮ ಹಂತದಲ್ಲಿ ಆಶ್ಚರ್ಯ ಸಾಧ. ನೋಡಿ, ಇಲ್ಲಿ ಬರ್ತಾ ಇದೆ 6 ದಾಖಲಾಗ್ತಾ ಇದೆ ಚೇತು ಅವರ ವಿಕೆಟ್ ಮುಖೇನ, ಬ್ಯಾಟ್ ಮುಖೇನ.
Still match 2-8.
ಬೌಲಿಂಗು ಸೈ, ಬ್ಯಾಟಿಂಗು ಸೈ ಅನ್ನೋದನ್ನು ತೋರ್ಪಡಿಸಿಕೊಡ್ತಾ ಇದ್ದಾರೆ. ಎಷ್ಟಾಗಬೇಕಾಗಿದೆ ಸನತ್ ಅವರೇನು? ಎರಡರಲ್ಲಿ ಎಷ್ಟಾಗಬೇಕಾಗಿದೆ?
8.
ಎಸ್, 8. ಎರಡರ ಮುಂದೆ 8. 2 ball to go, 8 runs to get. दो गेंदों में 8 रन की जरूरत है। काफी रोचक है मुकाबला, संघर्ष की मुकाबला चल रहा है, दोनों आमने सामने। इस बार कोशिश की है बढ़िया, लेकिन अच्छो के विकेट है। इसके साथ अच्छो की इनिंग। नो ಬಾಲ್ ಎಕ್ಸ್ಟ್ರಾ ರೂಪದಲ್ಲಿ ಏನಾದರೂ ಬಂದಿದ್ದೆ ಅದಲ್ಲಿ ಮತ್ತೆ ಪಂದ್ಯಾಟದಲ್ಲಿ ಸ್ವಲ್ಪ ಮಟ್ಟಿಗೆ ರೋಚಕತೆ ಕಂಡುಕೊಳ್ಳುವ ಸಾಧ್ಯತೆ ಉಂಟು. ಈ ಬಾರಿ
2 ರನ್ನಿನ ಸೋಲು.
ಆದ್ರೆ.